ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮೂವತ್ತೆರಡು ಸುತ್ತಳತೆಯ ಮೆಸರ್ಮೆಂಟ್ದು ಬ್ಲೌಸ್ ಕಟಿಂಗ್ಸ್ ತೋರಿಸ್ತಾ ಇದ್ದೀನಿ. ಅದನ್ನು ನಾನೊಂದು ನಿನ್ನೆ ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ. ಒಬ್ಬರದ್ದು ಒಂಬತ್ತು ಬ್ಲೌಸ್ ಇದೆ, ಅವ್ರದ್ದು ಬ್ಲೌಸ್ ಕಟಿಂಗ್ಸ್ ಮಾಡಬೇಕು, ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. ಈಗ ಮೊದಲನೇದಾಗಿ ಒಂದು ಬ್ಲೌಸ್ ಕಟ್ ಮಾಡ್ತಾಯಿದ್ದೀನಿ. ಅದು ಮಾಮೂಲಿಯಾಗಿ ಸಿಂಪಲ್ಲಾಗಿ ನಾನು ಕಟ್ ಮಾಡ್ತಾಯಿದ್ದೀನಿ. ಬಟ್ ಸ್ಟಿಚ್ ಮಾಡಬೇಕಾದ್ರೆ ಏನಾದರೂ ಒಂದು ಬಾರ್ಡ್ರ್ ಕೊಟ್ಟು ನಾನು ಸ್ಟಿಚ್ ಮಾಡ್ತೀನಿ. ಈಗ ಮೊದಲನೇದಾಗಿ ಎದೆಡೆ ಸುತ್ತಳತೆ ಬಂದು ಅವ್ರದ್ದು ಒಂಬತ್ತಿತ್ತು, ನಾನು ಹನ್ನೆರಡೂವರೆ ಇಟ್ಕೊಂಡಿದ್ದೀನಿ. ಯಾಕಂದರೆ ಸ್ವಲ್ಪ ಒಳಗಡೆ ಒಂದು ಹಾಫ್ ಆನ್ ಹಾಫ್ ಅರ್ಧ ಇಂಚು ಬಟ್ಟೆ ಬಿಡೋಕ್ಕೆ ಹೇಳಿದರು. ಹಂಗಾಗಿ ನಾನು ಒಂದು ಎರಡೂವರೆ ಇಂಚು ಬಟ್ಟೆ ಬಿಡೋಣ ಅಂದ್ಬಿಟ್ಟು ಒಂಬತ್ತಿದ್ದಿದ್ದ ಎದೆ ಸುತ್ತಳತೆನ ನಾನು ಹನ್ನೆರಡೂವರೆ ಇಟ್ಕೊಂಡಿದ್ದೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಇದು ಉದ್ದ ಬಂದು ಭುಜದಿಂದ ಸೊಂಟದವರೆಗೂ ಉದ್ದ ಬಂದು ಹದಿನೈದಿದೆ. ನಾನು ಹದಿನಾರು ಇಟ್ಕೊಳ್ತೀನಿ. ಹದಿನಾರಿಗೆ ಮಾರ್ಕ್ ಮಾಡಿಕೊಂಡೆ, ಹದಿನಾರಿದೆ. ನೆಕ್ಕು ನೆಕ್ಕಿನ ಅಗಲ ನೋಡ್ಕೊಳ್ತಾ ಇದ್ದೀನಿ. ಉದ್ದ ಬಂದು ಫ್ರಂಟ್ದು ಏಳು ಇಂಚಿದೆ, ಮತ್ತು ಡೀಪ್ದು ನೆಕ್ ಬಂದು ಎರಡಿದೆ, ಭುಜ ಮೂರುವರೆ ಇದೆ, ಮತ್ತು ತೋಳಿನ ಸುತ್ತಳತೆ ಬಂದು ಆರು ಇಂಚಿದೆ, ಆರು ಇಟ್ಕೊಳ್ತಾ ಇದ್ದೀನಿ. ಎದೆ ಸುತ್ತಳತೆ ಬಂದು ಒಂಬತ್ತಿದೆ, ಅಲ್ಲಿಗೆ ನಾನೊಂದು ಒಂಬತ್ತು ಇಂಚು ಪಾಯಿಂಟ್ ಮಾಡಿಕೊಂಡೆ. ಸಾರಿ, ನಾನು ಫ್ರಂಟ್ದು ಮಾರ್ಕ್ ಮಾಡ್ಕೊಂಡಿದ್ದೆ, ನೆಕ್ ಕಡೆದು. ಈಗ ಬ್ಯಾಕ್ ಸೈಡ್ದು ನೋ ನೋಡ್ತಾ ಇದ್ದೀನಿ. ಬ್ಯಾಕ್ ಬಂದು ಅದು ಏಳುವರೆ ಇದೆ ಅವ್ರದ್ದು ನೆಕ್ ಬಂದು. ನಾನು ಉದ್ದ ಇರೋದ್ರಿಂದ ನಾನೇನು ಮಾಡಿದೆ, ಒಂದು ಇಂಚ್ ಎಕ್ಸ್ಟ್ರಾ ಮಾಡ್ಕೊಂಡಿದ್ದೀನಿ. ಅದು ಏಳುವರೆ ಇತ್ತು, ನಾನು ಇದನ್ನು ಎಂಟೂವರೆ ಇಟ್ಟಿದ್ದೀನಿ. ಡೀಪು ಡೀಪಾಗಿ ಬ್ರಾಡಾಗಿ ಬರಲಿ ಅನ್ನೋಕ್ಕೋಸ್ಕರ ಕೆಳಗಡೆ ನಾನು ಮೂರು ಇಂಚ್ ಇಟ್ಕೊಂಡಿದ್ದೀನಿ. ಮೇಲ್ಗಡೆ ಭುಜ ನೆಕ್ಕು ಎರಡು ಇಂಚ್ ಇಟ್ಟಿದ್ದೀನಿ. ಆಗ ಚೆನ್ನಾಗಿ ಬರುತ್ತೆ, ಹಗಲವಾಗಿ ನೀಟಾಗಿ ಬರುತ್ತೆ. ಮತ್ತು ಡೋರಿ ಇಲ್ಲ ಅಂದ್ರೂ ಫಿಟ್ಟಾಗಿ ಕೂರುತ್ತೆ ಬ್ಲೌಸು. ಹಂಗಾಗಿ ನಾನು ಕೆಳಗಡೆ ಬ್ರಾಡು ಮೂರು ಇಂಚ್ ತೊಗೊಂಡಿದ್ದೀನಿ. ಮತ್ತು ಎದೆ ಸುತ್ತಳತೆ ಇದು ಲೈನ್ಸ್ ಇದು. ಮತ್ತು ಮಧ್ಯ ಭುಜದಿಂದ ಇದನ್ನು ಮಾರ್ಕ್ ಮಾಡಿಕೊಂಡು ಒಂದು ನಾಲ್ಕು ಇಂಚು ಉದ್ದ, ಒಂದು ಹಾಫ್ ಹಾಫ್ ಇಂಚು, ಕಾಲು ಕಾಲು ಇಂಚು ಸ್ಟಿಚ್ ಇದು, ಅರ್ಧ ಇಂಚು ಸ್ಟಿಚ್ ಮಾಡಬೇಕು ಬ್ಯಾಕ್ ಸೈಡು. ಬ್ಯಾಕ್ ಸೈಡ್ ಪಾರ್ಟ್ದು ಬ್ಲೌಸ್ ಕಟಿಂಗು ಇದು ಆಯಿತು, ಅಂದರೆ ಮಾರ್ಕಿಂಗ್ ಆಯಿತು. ಈಗ ಕಟಿಂಗ್ಸ್ ಮಾಡ್ತಾಯಿದ್ದೀನಿ.
ಮೆಜರ್ಮೆಂಟ್ ಇರೋ ಮೆಜರ್ಮೆಂಟಿಗೆ ಕೊಟ್ಟಿರೋ ಬ್ಲೌಸು ಸಹ ನಾನೇ ಸ್ಟಿಚ್ ಮಾಡಿದ್ದು. ಆ ಬ್ಲೌಸ್ ಮೆಜರ್ಮೆಂಟಲ್ಲೇ ಒಂದು ಹತ್ತೇನೋ ಬ್ಲೌಸ್ ಹೊಲ್ಕೊಟ್ಟಿದ್ದೀನಿ. ಅದೇ ಬ್ಲೌಸ್ ಮೆಜರ್ಮೆಂಟಿಗೆ ಕೊಟ್ಟಿದ್ದಾರೆ. ಈಗ ಒಂಬತ್ತು ಈಗ ಒಂಬತ್ತು ಬ್ಲೌಸ್ ಪೀಸ್ ಕೊಟ್ಟಿದ್ದಾರೆ. ಅದು ವಿತ್ತು ಸೀರೆ ಕಡೆ ಸೀರೆದೇನೆ. ಈಗ ಫ್ರಂಟ್ ಫ್ರಂಟ್ ಕಟಿಂಗ್ ಇದು. ಇದು ನೆಕ್ ಬಂದು ಎರಡಿದೆ. ಇದು ತೋಳು ಆರು ಇಂಚು, ಒಂಬತ್ತು ಇಂಚು ಸುತ್ತಳತೆ. ಇದು ಡೀಪು ಕೆಳಗಡೆ ಒಂದು ಎರಡೂವರೆ ಇಟ್ಕೊಂಡಿದ್ದೀನಿ, ಮೇಲ್ಗಡೆ ಒಂದು ಎರಡು ಇಂಚು ಇಟ್ಕೊಂಡಿದ್ದೀನಿ ನೆಕ್ಕು ಫ್ರಂಟ್ ಕಡೆದು. ಈಗ ಶೇಪ್ ತಕ್ಕೊಂಡು ಮತ್ತು ಇದು ಅಷ್ಟೇ ಒಂದು ಕಾಲು ಇಂಚು ಶೇಪ್ ತ ಇದು ಕಾಲು ಇಂಚು ಗ್ಯಾಪ್ ಬಿಟ್ಕೊಬೇಕು ತೋಳ್ದು. ಈ ರೀತಿ ನಾವು ಶೇಪ್ ತಕ್ಕೊಂಡಾಯಿತು. ಮೂರುವರೆ ಇದೆ ಕರೆಕ್ಟಾಗಿ. ಇದು ಉದ್ದ ಬಂದು ಫ್ರಂಟ್ ಕಡೆದು ಎಷ್ಟಿದೆ ನೋಡೋಣ, ನಾನು ಮ ನೋಡಿಲ್ಲ. ಫ್ರಂಟ್ ಬಂದು ಭುಜದಿಂದ ಬೆಲ್ಟ್ ಪಟ್ಟಿವರೆಗೂ ಹದಿಮೂರುವರೆ ಇದೆ. ನಾನು ಹದಿಮೂರುವರೆ ಇಟ್ಕೊಳ್ತಾ ಇದ್ದೀನಿ. ಕರೆಕ್ಟಾಗಿದೆ ಪೀಸು, ಬಟ್ಟೆ ಏನು ಇದು ಮಾಡೋಂಗಿಲ್ಲ. ಅಲ್ಲಿ ಒಂದೂವರೆ ಕ್ರಾಸಾಗಿ ತೊಗೊಳ್ಬೇಕಲ್ಲ, ಒಂದೂವರೆ ಒಂದೂವರೆಯಿಂದ ಇಲ್ಲಿಗೆ ಮೂರುವರೆ ಇಂಚು ಮಾರ್ಕ್ ಮಾಡಿಕೊಂಡು ಈಗ ಹಾಗೆ ಲೈಟಾಗಿ ಶೇಪ್ ಮಾಡ್ಕೊಳ್ತೀನಿ. ಈಗ ಫ್ರಂಟು ಕಟಿಂಗ್ಸ್ ಆಯ್ತಿದ್ದು. Back part part front part cuttings ಆಯಿತು. ಒಂದ್ಸಲ ನೋಡ್ಕೊಳ್ತಾ ಇದ್ದೀನಿ ಸರಿಗಿದೆಯಾ ಅಂತ, ಸರಿಗಿದೆ. ಈಗ ನೆಕ್ಸ್ಟ್ ಬಂದು ತೋಳು ಕಟಿಂಗ್ ಮಾಡ್ಕೊಳ್ಳೋಣ. ತೋಳು ಭುಜದ ಹತ್ರ ನೆರಿಗೆ ಹೇಳಿದ್ದಾರೆ.
ತೋಳುದ್ದ ಬಂದು ಹತ್ತು ಇಂಚಿದೆ. ನಾನು ಹನ್ನೊಂದು ಇಟ್ಕೊಳ್ತಾ ಇದ್ದೀನಿ, ಯಾಕಂದರೆ ಅರ್ಧ ಅರ್ಧ ಇಂಚು ಸ್ಟಿಚ್ಚಿಗೆ ಹೋಗುತ್ತೆ, ಹಂಗಾಗಿ ನಾನು ಹನ್ನೊಂದು ಇಟ್ಕೊಳ್ತಾ ಇದ್ದೀನಿ. ಮರೆ ಮತ್ತು ಮೂರುವರೆ ಇಂಚು ಶೇಪ್ ತಗೊಳ್ಳೋಕ್ಕೋಸ್ಕರ ಕಂಕ್ಳ ಹತ್ರ ಮೂರುವರೆ ಇಂಚು ತೊಗೊಂಡಿದ್ದೀನಿ. ಅಲ್ಲಿ ಒಂದೂವರೆ ತೊಗೊಂಡಿದ್ದೀನಿ. ನೆರಿಗೆಗೋಸ್ಕರ ಮೂರುವರೆ ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ಅಲ್ಲಿಂದ ಉದ್ದ ಬಂದು ನೆರಿಗೆಗೆ ಅದು ಮೂರುವರೆ, ಅಡ್ಡ ಉದ್ದ ಮೂರುವರೆ ಮೂರುವರೆ ತೊಗೊಂಡಿದ್ದೀನಿ. ಮತ್ತು ಇದು ಕಂಕಳಿನ ಸುತ್ತಳತೆ ಬಂದು ಎಂಟಿದೆ. ಇದಕ್ಕೇನು ಬಟ್ಟೆ ಅಟ್ಯಾಚ್ ಇಲ್ಲ ಅಂದ್ಕೊಳ್ತೀನಿ, ಎಲ್ಲ ಕರೆಕ್ಟಾಗಿದೆ. ಇದು ತೋಳ್ದು ಅಡ್ಜಸ್ಟ್ಮೆಂಟ್ ಏನಿಲ್ಲ. ಶೇಪು ತಕ್ಕೊಂಡೆ, ಒಂದು ಎಸ್ ಟೈಪಲ್ಲಿ ನಾವು ಶೇಪ್ ತಕ್ಕೊಂಡ್ಬಿಟ್ರೆ ನೀಟಾಗಿ ಕೂರುತ್ತೆ. ಈಗ ತೋಳು ಕಟಿಂಗು ಆಯಿತು. ನೆಕ್ಸ್ಟ್ ಬಂದು ಹನ್ನೊಂದು, ಮೂರುವರೆ, ಎಂಟು, ಅದು ಮೂರುವರೆ, ಉದ್ದ ಬಂದು ಮೂರುವರೆ, ಇಷ್ಟು ಆಯಿತು. ಈಗ ಲೈನಿಂಗ್ ಬಟ್ಟೆ ಮೇಲಿಟ್ಟು, ನಮ್ಮ ಮೇನ್ ಬಟ್ಟೆ ಮೇಲೆ ಲೈನಿಂಗ್ ಪೀಸನ್ನಿಟ್ಟು ಈಗ ಕಟ್ ಮಾಡ್ಕೊಳ್ಳೋಣ ಬನ್ನಿ. ಇದಕ್ಕೆ ಯಾವುದೇ ರೀತಿ ಡಿಸೈನ್ ಇಲ್ಲ, ಮತ್ತು ಯಾವುದೇ ರೀತಿ ಹೂವು ಉಲ್ಟಾ ಪಲ್ಟಾ ಅನ್ನೋದು ಏನೂ ಇಲ್ಲ. ಫುಲ್ಲು ಬಾಕ್ಸ್ ಟೈಪು ಸಣ್ಣ ಸಣ್ಣದಾಗಿದೆ, ಏನೂ ತೊಂದರೆ ಇಲ್ಲ, ಆರಾಮ್ಸೆ ನಾವು ಕಟ್ ಮಾಡ್ಕೋಬೋದು. ಒಂದೊಂದು ಬ್ಲೌಸ್ ಪೀಸ್ ಕಟ್ ಮಾಡಬೇಕು ಅಂದರೆ ತುಂಬ ಹುಷಾರಾಗಿ ನೋಡಿ ಕಟ್ ಮಾಡಬೇಕಾಗತ್ತೆ. ಹೂವುಗಳು ಉಲ್ಟಾ ಪಲ್ಟಾ ಆದರೂ ಬ್ಲೌಸ್ಗಳು ಚೆನ್ನಾಗಿರಲ್ಲ. ಈಗ ನಾವು ಕಟ್ ಮಾಡಿದ ಲೈನಿಂಗ್ ಪೀಸನ್ನು ನಾವು ಈ ರೀತಿ ಮೇನ್ ಬಟ್ಟೆ ಮೇಲೆ ಇಟ್ಕೊಂಡು ನೀಟಾಗಿ ಸ್ವಲ್ಪನೂ ಜಾರದೆ ಇರೋ ಥರ ಹೊಸ್ದಾಗಿ ಕಟ್ ಮಾಡೋರು ಪಿನ್ ಹಾಕ್ಕೊಂಬಿಡಿ ಎರಡಕ್ಕೂ, ಇಲ್ಲ ಗುಂಡು ಪಿನ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳಿ, ಆಗ ಜಾರಲ್ಲ. ಈಗ ಬ್ಯಾಕ್ ಪಾರ್ಟ್ದು ಆಯಿತು.
ಈಗ ಫ್ರಂಟ್ ಪಾರ್ಟ್ದು ಕಟಿಂಗ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಸ್ಟಿಚ್ ಮಾಡಬೇಕಾದ್ರೆ ಬೆಲ್ಟ್ ಪಟ್ಟಿ ಮಾಡ್ಕೊಳ್ತೀನಿ, ಯಾಕಂದರೆ ಈಗ ಸ್ಟಿಚ್ ಮಾಡ್ಕೊಳ್ಳೋಕ್ಕೆ ಪೀಸ್ಗಳಿಲ್ಲ. ನಾನು ಸ್ಟಿಚ್ ಮಾಡಿಕೊಂಡು ಜಾಯಿಂಟ್ ಮಾಡಿಕೊಂಡು ಬೆಲ್ಟ್ ಪಟ್ಟಿ ನಾನು ಮಾಡ್ಕೊಬೇಕು. ಇದು ತೋಳಿಗೆ ತೋಳಿಗೊಂದು ಮೇನ್ ಬಟ್ಟೆನ ಜಾಯಿಂಟ್ ಮಾಡ್ಕೊಬೇಕಾಗುತ್ತೆ. ಲೈನಿಂಗಿಗೇನು ಜಾಯಿಂಟ್ ಇಲ್ಲ, ಮೇನ್ ಬಟ್ಟೆಗೆ ಜಾಯಿಂಟ್ ಮಾಡ್ಕೊಬೇಕಾಗುತ್ತೆ ಸೈಡಲ್ಲಿ ಬಟ್ಟೆಗಳು. ಈ ಕಟಿಂಗ್ಸ್ ಕಲಿಯೋರಿಗೆ ಯೂಸ್ ಆಗುತ್ತೆ ಅಂದ್ಕೊಂಡು ನಾನು ವಿಡಿಯೋ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಈ ಪೀಸೆಲ್ಲ ಡಬಲ್ ಪಟ್ಟಿ, ಸಿಂಗಲ್ ಪಟ್ಟಿಗೆ ಮತ್ತು ಬೆಲ್ಟ್ ಪಟ್ಟಿಗೆಲ್ಲ ಮತ್ತು ಡೋರಿ ಎಲ್ಲ ಬೇಕಾಗುತ್ತೆ. ಸ್ವಲ್ಪನೂ ಬಟ್ಟೆ ವೇಸ್ಟ್ ಮಾಡದಿರುತ್ತೆ ಈ ರೀತಿ ಮಡಚಿಟ್ಕೊಂಡ್ಬಿಡ್ತೀನಿ. ಮತ್ತು ನೆಕ್ಸ್ಟು ಇನ್ನೂ ಎಂಟು ಬ್ಲೌಸ್ ಪೀಸ್ ಇದೆ, ಅದನ್ನು ಕಟ್ ಮಾಡಬೇಕಾದ್ರೆ ಅದು ಸಹ ವಿಡಿಯೋ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.